ತಗೊಂಡೇವ್ ನೋಡ್ರಿ ನಾವು. ಬರ್ರಿ ಹೋಗಮ್ರಿ. ನನಗದು ಬೇಕಲ್ಲ. ಸಂತಿ ಹೋಗಿರಿ, ಸಂತಿ ಮಾಡ್ಕೊಂಡ್ ಬಂದಾರ ನೋಡ್ರಿ ಈಗ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನಾಗ್ತದೆ, ಏನೇನು ಸುದ್ದಿ ನೋಡಮಿ. ಈಗ ನಾ ನಮ್ಮ ಮಾಮ ಇಬ್ರು ಕಲ್ತು ನೀರು ತುಂಬ್ಲತ್ತೀವಿ. ಇದ್ರಾಗ ಇದು ಇದು ಇದೊಂದದ. ಇದೊಂದದ. ಈಗ ನೀರು ತುಂಬ್ಲತ್ತೀವಿ. ಈಗ ನೀರು ತುಂಬ ಕಾರ್ಯಕ್ರಮ ನಡೆದ. ಅಯ್ಯೋ, ಅವು ಕರಿ ಕಲರ್ ಬುಟ್ಟಿ ಅದು ಎಲ್ಲ ಎಲ್ಲವ. ನಾನು ನೋಡ್ರಿ ಈಗ ಚಾ ಮಾಡಕ್ಕಿಟ್ಟೀನಿ. ಮತ್ತಂದ್ರೆ ಇಲ್ಲಿ ಫಿಶ್ ಕರಿನೂ ಗರಂ ಮಾಡ್ಕೊಲತ್ತೀನಿ. ಮತ್ತು ಇದ್ರಾಗ ಇನ್ನ ರೈಸ್ ಅದ, ಇದ್ರಾಗ ಚಿಕನ್ ಸಾರು ಅದ, ಅದನ್ನು ಗರಂ ಮಾಡಿಟ್ಟಿನಿ ರೀ. ಇದು ಈಗ ಹಾಲಿಗೆ ಜಲ್ದಿ ಜಲ್ದಿ. ನೋಡ್ರಿ, ಈಗ ನಾ ನಮ್ಮ ನಾದ್ನಿ ಕಲ್ತ್ ಕೆಸಿನ ಚಾ ಕುಡ್ಲಿಕತ್ತೀವಿ. ಮತ್ತಂದ್ರೆ ಈಗ ಹೀರಿಕಾಯಿ ಟಮಾಟನೂ ಈಗ ಇಷ್ಟು ಕಟ್ ಮಾಡೋದು ನಡೆದದ. ಈಗ ಬಡ ಬಡ ಇದಿಷ್ಟು ಚಾ ಕುಡ್ದು ಕೆಸಿಂದ ಈಗ ಹೀರಿಕಾಯಿ ಪಲ್ಯ ಮಾಡಬೇಕು. ಮತ್ತು ಇನ್ನು ಜಗ್ಗಿ ಕೆಲಸ ಅವ ಯಪ್ಪ, ಯಾವಾಗ ಮಾಡಬೇಕು? ಆ ಕಡೆ ಈ ಕಡೆ ಹೋಗೋದದ. ಆಯ್ತು, ಶುಕ್ರವಾರ ಬಜಾರ್ ಅದ. ಈ ಚುಗೋಬೂರ್ ಹೋಗಿ ಬರ್ಬೇಕಲ್ಲತ್ತೀನಿ ರೀ ಸಣ್ಣ ಬಾಬರ್ ಮನೆಗೆ, ಅಂದ್ರೆ ಸಂತೋಷ್ ಅವ್ರ ಸಣ್ಣ ಮಾಮ ಅರಲ್ರಿ, ಅವ್ರ ಮನೆಗೆ. ಏನೇನು ಆಗ್ತದೆ ಏನು. ಆಯ್ತು, ಇನ್ನೊಂದು ಎರಡೇ ದಿನ ಉಳೀತು ಗುಲ್ಬರ್ಗದಾಗ. ಅದೇ ಬೋರಿಂಗ್ ಲೈಫ್, ಅದೇ as it is, tension, etcetera etcetera. ಅಲ್ಲಿ ಹೋದರೆ ನಂಗೆ ಆರಾಮ್ ತಪ್ತದ ನೋಡ್ರಿ. ಇಲ್ಲಿ ಇದ್ದರೆ ಮಸ್ತ್ ಇರ್ತೀನಿ, ಎಕ್ದಮ್ ಜಾಲಿಯಾಗಿ ಲೈಫ್ ಮಸ್ತ್, ಎಕ್ದಮ್ ಲಕ್ಸರಿ ಲೈಫ್ ಅಂತಾರಲ್ರಿ. ಭಲೆ ನಮ್ಮ ಮನೆ ಚಪ್ಪರ್ ಮನೆ ಅದ ರೀ ಫ್ರೆಂಡ್ಸ್, ಬಟ್ ಲಕ್ಸರಿ ಲೈಫ್ಕಿಂತನೂ A1 life ಅದ ರೀ ನಂದಿಲ್ಲಿ. ಹಂಗದ ನೋಡ್ರಿ ನಮ್ಮ ಮನೆ. ನಮ್ಮ ಮನ್ಯಾಗ ತಿಲ್ಲಕ್ ಉಳ್ಳಕ್ ಕಮ್ಮಿ ಇಲ್ಲ, ನಮ್ಮ ಮನ್ಯಾಗ ಇಜ್ಜತ್ ಮರ್ಯಾದೆ ಕಮ್ಮಿ ಇಲ್ಲ, ನಮ್ಮ ಮನ್ಯಾಗ ಯಾವುದೇ ರೀತಿಯಿಂದ ಕಮ್ಮಿ ಇಲ್ಲ ನೋಡ್ರಿ. ಹಾಂ, ಬಡವರಿದ್ದು ಅದು ಒಂದೇ ಕಮ್ಮಿ ಅದ, ಬಟ್ ಅದ್ರ ಹೊರತಾಗಿ ಯಾವುದೂ ಕಮ್ಮಿ ಇಲ್ರಿ. ಅಂದ್ರೆ ಭೀ ನಮ್ಮ ಮನಸ್ಸು ಮಾತ್ರ ಭಾಳ ಶ್ರೀಮಂತ ಅದ. ನಮ್ಮ ಮನೆಗೆ ಒಂದು 10 ಮಂದಿ ಬಂದರೆ ಊಟ ಮಾಡಿ ಕಳ್ಸೋಷ್ಟು ಕೆಪಾಸಿಟಿ ನಂಬಲ್ಲ ಅದ ನೋಡ್ರಿ ಫ್ರೆಂಡ್ಸ. ಬಟ್ ಈಗ ಹೋಲತ್ತೀವಿ, ಫುಲ್ ಟೆನ್ಷನ್ ಅನ್ನಿಸ್ಲತ್ತದ ಅಲ್ಲಿ ಹೋದ್ವಾಗ. ಚಾ ಕುಡ್ಯಾಮ್ರಿ. ನಮ್ಮ ನಾದ್ನಿ ಇದು ತೊಗೊಂಬಂದಾಳ ನನ್ನ ಸಲುವಾಗ. ನಾ ಬಿಸ್ಕಿಟ್ ತಿನ್ನಲ್ಲಲ್ಲ, ಹಂಗಂತ ಕೇಸಿನ. ಬರ್ರಿ, ತಿನ್ನಾಮ್ ಬರ್ರಿ. ಒಟ್ಟ ಅತ್ತಿ ಜೊತೆ ಬರೀ ಜಗಳ ಆಡ್ತೀನಂತ, ಬರೀ ಜಗಳ ಜಗಳ.
ಕುಡ್ದಿನ ನನ್.
ನೀ ಚಾ ಕುಡಿತೀನಿ ಅಂತ ಯಾಕಡೆ ರೈಟ್ ಅಂದೆ? ಆಂಟಿ ಬಾರೆ, ನೀನು ಚಾ.
ಅವ ರೈಟ್ ಅಂದನ ಹೇಳಾಕ.
ನೋಡ್ರಿ, ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ ಈಗ ಹೀರಿಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಮತ್ತು ಆ ಕಡೆ ಶೇಂಗಾನು ಹುರ್ಕೊಲತ್ತೀನಿ. ಮತ್ತು ಈಗ ಇನ್ನೊಂದು ಸ್ವಲ್ಪ ಈಗ ಅನ್ನನೂ ಗರಂ ಮಾಡ್ಕೋಬೇಕು. ಈಗೆಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಡು ಹಪ್ಪಳ, ಶಾವಂಗಿ ಎಲ್ಲ ಪ್ಯಾಕ್ ಮಾಡ್ಬೇಕ್ರಿ ಈಗ. ಇದು ಚಂದ ಫ್ರೈ ಆಗ್ಯದ್ರಿ ಈಗ ಉಳ್ಳಾಗಡ್ಡಿ. ಇದ್ರಾಗ ಈಗ ಉಪ್ಪು, ಅರಿಶಿಣ, ಪುಡಿ ಖಾರ ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ಹಾಕೀನಿ. ಈಗ ಇದ್ರ ಜೊತೆ ಜೊತೆನೇ ಈಗ ನಾ ಏನು ಮಾಡ್ತೀನಿ, ಹೀರಿಕಾಯಿನೂ ಹಾಕೊಂಡ್ಬಿಡ್ತೀನಿ.
ನೋಡ್ರಿ ಈಗ ನಮ್ಮ ಮನ್ಯಾಗ ಈಗ ಏನು ಊಟ ರೆಡಿ ಆಗ್ಯದ ಅಂದ್ರೆ ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಬಿಸಿ ಬಿಸಿ ಹೀರಿಕಾಯಿ ಪಲ್ಯ ರೆಡಿ ಆಗ್ಯದ್ರಿ. ಮತ್ತಂದ್ರೆ ನೋಡ್ರಿ ಈಗ ಮೀನದ ಸಾರ, ಮತ್ತಂದ್ರೆ ಬಿಸಿ ಚಪಾತಿ, ಮತ್ತಂದ್ರೆ ಅನ್ನ ಸಿಟಿ ಹೊಡ್ಸೀನ್ರಿ ಒಂದು, ಮತ್ತಂದ್ರೆ ಈಗ ಇನ್ನ ಚಿಕನ್ ಅದ ನೋಡ್ರಿ ಈಗ ಇನ್ನ ಇಷ್ಟು. ಸೊ ಇದು ಈಗ ಊಟ ಅದ ನೋಡ್ರಿ ನಮ್ದು ಇವತ್ತು ಮುಂಜಾನೆದು ಮಧ್ಯಾಹ್ನದು. <laughs> ಇಲ್ಲಿ ಚಿಕ್ಕು ಮಿಕ್ಕು ಊಟ ಮಾಡತ್ತಾರ ನೋಡ್ರಿ. ಮತ್ತಂದ್ರೆ ಇಲ್ಲಿ Santosh ಊಟ ಮಾಡತ್ತಾನ. ಇವ್ರು ನೋಡ್ರಿ ಈಗ ಮತ್ತೆ ಇವ್ರು ಗುಲ್ಬರ್ಗ ಹೊಂಟ್ರ ನೋಡ್ರಿ. ಲ್ಯಾಪ್ಟಾಪ್ ಅದು ಎಲ್ಲ ಕೊಟ್ಟು ಬರೋದದ, ಆಫೀಸ್ದವ್ರದ್ದೆಲ್ಲ ಕೊರಿಯರ್ ಮಾಡಿ ಬರೋದದ ಅಂತ ಕೆಸಿಂದ್ರ ಹೋಲತ್ತಾರ ನೋಡ್ರಿ ಇವರು. ಜಲ್ದಿ ಹೋಗಿ ಜಲ್ದಿ ಬಾ ನೋಡು. ಏನು
मेरे पहन ले।
ನನಗ್ರಿ ಒಂಥರ ಅನಿಸ್ಲತ್ತದ, ವಾಪಸ್ ಹೋಗ್ಬೇಕಲ್ಲ.
नहीं।
ಫ್ರೆಂಡ್ಸ್, ಈಗ ಮಮ್ಮಿ ಆಯ್ ಮತ್ತು ನಮ್ಮ ಅತ್ತಿ ಕಲ್ಸ್ಕೆ ಊಟ ಮಾಡ್ಲತ್ತಾಳ.
ಇಲ್ಲಿ ನೋಡ್ರಿ, ನಮ್ಮ ಮಿಕ್ಕು ಕನ್ನಡ ಕಲಿತ. ಆ, ವೆರಿ ಗುಡ್. ಜನ ಮ್ಯಾಗ್ ಮಾಡ್ಬೇಕಿತ್ತು, ಸ್ವಲ್ಪ ಮ್ಯಾಗ್ ಮಾಡ್ಬೇಕಿತ್ತು. ಆ ನಡೀತದ, ಬರಿ ಬರಿ. ಆ ಈ ಇಲ್ಲಿ ನೋಡಿಗ ಅಂಕಲ್, ಇಲ್ಲಿ ನೋಡ್ರಿ ಈಗ. ಆ ಆ ನೋಡ್ರಿ ಎಷ್ಟೊಂದ್ ಬರ್ಲಿತ್ತ ನಗ. ಆ ಒಂದ್ ಖರಾಬ್ ಮಾಡ್ಯಾನ, ಉಳ್ಕಿದೆಲ್ಲ ಚಂದ ಮಾಡ್ಯಾನ. ಏ good good good, very good. ಹಿಂಗೆ ಬರಿ, ಹಿಂಗೆ ಬರಿ. ಏ ಗುಡ್ ಗುಡ್.
थोड़ा बड़ा बन गया।
ಗುಡ್, ಬರಿ ಬರಿ. ದನ ಕಾಯೋನೆ ನೋಡ್ರಿ ಈಗ. ಬರಿ ಅಂದ್ರೆ ಹೆಂಗ್ ಮಾಡ್ತಾನ ನೋಡು. ಆ? ಈಗ ಮಿಕ್ಕು ಎತ್ಕೊಂಡ್ ಬಂದಾರ ಅವ್ರ ತಾತ ಬಲ್ಲಿದ್ ಪಿಸ್ವಿ. ಫುಲ್ ಸಮಾನ ಸಮಾನ. ಐಸ್ ಕ್ರೀಮ್ನು ತಂದ್ರಿ. ಏ ಓ ಗುಲ್ಫಿ ತಗೊಂಬಂದಾರ ನೋಡಿ. ತಿನ್ರಿ ತಿನ್ರಿ, ಕರೆಕ್ಟ ಹಿಡಿ. ಇಲ್ಲಿ ಗುಡಿ ಬಲ್ಲಿದು, ಗುಡಿ ಬಲ್ಲಿದೆ ತಂದಾರ ಅಂತೋರಿ. ಐ ಚಂದವ ತಿನ್ರ. ಅಕ್ಕಿ ಬಬ್ಲಿನೂ ಕೊಡು. ಭಾಳ ಅದ ಇವ್ರದು. ಮತ್ತು ಗುಲ್ಫಿನೇ ತಂದ್ರೆ ಗುಲ್ಫಿ ಟೇಸ್ಟ್ ಬರ್ತದ. ತಿನ್ ತಿನ್ರಿ. ತಿತ್ತಿರ ತೊಗೊಂಬಂದಾರ.
ಮಾಡ್ತೀಯಣ್ಣ?
ಮನೆಗೆ ತಿನ್ನಂಬರ್ರಿ. ಇಲ್ಲಿ ನೋಡಿ ಪ್ಯಾಟರ್ನ್ ಹಂಗದ.
ಇದು ನನ್ನ ಕಡ.
ಓ.
ನಾನು.
नहीं, नहीं, नहीं. ಕೊಡು.
ಇದು ಕೊಡ್ತೀನಿ ಬಿಡು.
ನೋಡ್ರಿ ಗಾಯ್ಸ್, ಈಗ ನಮ್ಮ ಅಣ್ಣ ಮಾನಿಕೆ ತಿನ್ನತ್ತಾನ. ನಮ್ಮ ಮಮ್ಮಿ ಅಲ್ಲಿ ಬಾಂಡೆ ತಿಕ್ಲತ್ತಾಳ.
ಸಣ್ಣ ಸಿಗಲಾಕ ಚಾಕು ಆ ಕಡೆ ಇಟ್ಟಾರೇನು?
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಅತ್ತಿ ಮತ್ತು ನಮ್ಮ ಮಾಮ ಇಬ್ರು, ನೀವೆಲ್ಲರೂ ಹತ್ತಿರ ಅತ್ತಿ ಮಾಮ ಅನ್ನೋದು ಕಲಿಯತ್ತ ಅದೇ ಹೇಳಕತ್ತಿರು. ನಮ್ಮ ಅತ್ತಿ ನಮ್ಮ ಮಾಮ ಏನೇನು ತೊಗೊಂಬಂದಾರ ನೋಡ್ರಿ. ಮಾವಿನ ಹಣ್ಣು ತಂದಾರ ಒಂದು 2 ಕಿಲೋ, ಮತ್ತು ಕಲ್ಲಂಗಡಿ ಹಣ್ಣು ತಂದಾರ, ಬಾಳೆಹಣ್ಣು ತಂದಾರ, ರಸ್ ತೊಗೊಂಡು ಬಂದಾರ. ಮತ್ತೀಗ ನಮ್ಮ ಒಯ್ಲಕತ್ ನೋಡ್ರಿ, ಅಂದೆಲ್ಲ ಸಿಗಲ್ಲ ಏನ್ರಿ ಮೆಣ್ಸಿಕಾಯಿಗಳು. ಈಗ ನಮಗೆ ಒಯ್ಲಕ್ ತಂದಾರ ನೋಡ್ರಿ. ಈಗ ಟಬ್ಬು ಮೆಣ್ಸಿಕಾಯಿ ಬ್ಯಾರೆ, ಇವು ಮೆಣ್ಸಿಕಾಯಿ ಬ್ಯಾರೆ, ಈಗ ಹಸಿ ಮೆಣ್ಸಿಕಾಯಿ ಬ್ಯಾರೆ. ಮತ್ತು ನಮಗೆ ಒಯ್ಲಕ್ ಈಗ ಕರಿಬೇವು ತೊಗೊಂಡು ಬಂದಾರ್ರಿ. ಸಬ್ಸಿ ಪಲ್ಯ, ಎಸ್ ಎಂಟಿ ಸಬ್ಸಿ ಪಲ್ಯ. ಮತ್ತು ಈಗ ಪುಂಡಿ ಪಲ್ಯ ನನ್ನ ಫೇವ್ರೇಟ್ ಪುಂಡಿ ಪಲ್ಯ ರೀ. ಈ ನುಗ್ಗಿಕಾಯಿ ನಾವು ಒಯ್ಯಲ್ ಬಿಡ್ರಿ, ಇವೆಲ್ಲ ಮನ್ಯಾಗ ಮಾಡ್ತಾರೆ. ಉಸಳಿ, ನುಗ್ಗಿಕಾಯಿ, ಕೊತ್ತಂಬರಿ, ಬೆಂಡೆಕಾಯಿ ಮತ್ತು ಟಮಾಟೆ ತಂದಾರ. ನಿನ್ನೆ ಆಸ್ ತಂದಾರ ಭೀ ಮತ್ತೆ ತಂದಾರ. ಈಗ ಮತ್ತೆ ಹಸಿ ಶೇಂಗಾ ತೊಗೊಂಬಂದಾರ ನೋಡ್ರಿ ಈಗ ಮತ್ತೆ 1 ಕಿಲೋ. ಅವು ಅಟ್ಟು ಚಂದ ಇದ್ದಿಲ್ಲ ಅಂತ ಇವು ಚಂದವ ಅಂತ ಮತ್ತು ಇವು ತೊಗೊಂಬಂದಾರ ನೋಡ್ರಿ ಒಯ್ಲಕ್. ಇಷ್ಟೆಲ್ಲ ತಂದಾರ ನೋಡ್ರಿ.
ಗೈಸ್, ಈಗ ನಾವು ನಾಳೆಗೆ ನಾವು ಮುಂಜಾನೆ ಮುಂಜಾನೆ ಏನಸಕ್ಕಿಗೆ 5:30ಗೆ ನಾವು ಈಗ ಡೆಲ್ಲಿ ಹೋಗ್ತೀವಿ. ತೋ ಇದು ಎಲ್ಲ ನಾವು ಪ್ಯಾಕಿಂಗ್ ಮಾಡ್ಲತ್ತೀವಿ ಗಾಯ್ಸ್. ಅಲ್ಲಿ ಲಿಂತ ಅದು ಪ್ಲಾಸ್ಟಿಕ್ ಕಾಣಿಸ್ತದಲ್ಲ, ಅಲ್ಲಿ ಲಿಂತ ಅಲ್ಲಿ ತಕ ಇದು ಎಲ್ಲ ತಂದಿರ್ತೀವಿ. ಇದು ಎಲ್ಲ ಮನ್ಯಾಗ ಇರ್ತಾವ ಇಲ್ಲಿ.
ನೋಡ್ರಿ, Santosh ಅವ್ರು ಗುಲ್ಬರ್ಗ ಹೋಗಿರು. ಬರೋ ಟೈಮ್ನಾಗ ನೋಡ್ರಿ, ಇಲ್ಲೇ ನಮ್ಮ ಊರಾಗೆ ಚಿಣಮಗೇರಿದಾಗ ಅಂತ ಜಂಪಿಗೆ ಫೋನ್ ಬಿದ್ದದಂತ Santosh ಅಂದು. ಯಾರು ತೊಗೊಂಡು ಬಿಟ್ಟಾರೋ ಏನು ಮಾಡ್ಯಾರೋ ಗೊತ್ತಿಲ್ಲ ನೋಡ್ರಿ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಾರ. ಬಟ್ ಈ ಕಡೆ ಭಾಳ ಜನ ಒಂದು ಇಬ್ಬರು ಮೂರು ಹುಡುಗರದು ಹೋಗಿರು, ಅವ್ರು ಎತ್ಕೊಂಡು ಹೋಗ್ಯಾರ ಅಂತ ಅಲ್ಲತ್ತಾರ ಎಲ್ಲರೂ. ಸೊ ಪ್ಲೀಸ್ ಯಾರು ಭೀ ನಮ್ಮ ಫೋನ್ ತೊಗೊಂಡಿರಂದ್ರೆ ನಮ್ಮ ಫೋನ್ ನಮಗೆ ವಾಪಸ್ ಕೊಟ್ಬಿಡ್ರಿ. ನಿಮ್ಗೆ ಯಾರಿಗೆ ಭೀ ಯಾವ್ದು ಭೀ ಫೋನ್ ಸಿಕ್ಕಿದ ಅಂತಂದ್ರೆ, ಚಿಣಮಗೇರಿದಾಗ ಯಾರ್ಯಾರಿಗಿರೆ ಯಾವ್ದ್ರೆ ಫೋನ್ ಸಿಕ್ಕಿದ ಅಂತಂದ್ರೆ ಒಂದ್ಸಲ ಹೇಳ್ರಿ. ನಾವೇನು ಯಾರಿಗೇನು ಅನ್ನಂಗಿಲ್ಲ, ಆಡಂಗಿಲ್ಲ. ನಮ್ಮ ಮನೆಗೆ ತಂದು ಕೆಸಿಂದ ಕೊಟ್ಬಿಡ್ರಿ ಬೇಕಾದ್ರೆ. ರಾತ್ರಿನೇ ತಂದು ಕೆಸಿನ ಒದ್ರ ಕೆಸಿಂದ ಹೇಳ ಕೆಸಿಂದ ಹೋಗ್ಬಿಡ್ರಿ. ನಮ್ಮದು ನಾವು ಎತ್ಕೊಂಡ್ಬಿಡ್ತೀವಿ. ನಮಗೆ ನೀವು ಯಾರಂತ ನಮ್ಗೆ ಗೊತ್ತೂ ಮಾಡ್ಲಕ್ಕೆ ಹೋಗ್ಬೇಡ್ರಿ ಬೇಕಾದ್ರೆ. ಒಂದು ತೊಗೊಂಡು 5 ನಿಮಿಷ ಹಿಂಗೆ ಮನೆಗೆ ಬಂದನ್ರಿ, ಗಾಡಿ ಇಟ್ಟನ, ಫೋನ್ ಬೇಕಾಗ್ಯದ ಏನೋ ಕೆಲಸದ ಅಂತ ಕೆಲಸ ಹಿಂಗೆ ಫೋನ್ ಹುಡ್ಕಾಡ್ಲತ್ತನ, ಫೋನೇ ಇಲ್ರಿ. 5 ನಿಮಿಷ ಒಳಗೆ ಇಷ್ಟೆಲ್ಲ ಆಯ್ತು ನೋಡ್ರಿ. ರಿಕ್ವೆಸ್ಟ್ ಅದ, ಪ್ಲೀಸ್ ಯಾರು ಬಲ್ರಿ ಇತ್ತಂದ್ರೆ ವಾಪಸ್ ಕೊಟ್ಬಿಡ್ರಿ ಫೋನ್. ಯಾಕಂದ್ರೆ ಯಾವುದೇ ಮನುಷ್ಯ ಅಲ್ರಿ, ಕಷ್ಟಪಟ್ಟು ಕೇಸಿಂದ ತೊಗೊಂಡಿರ್ತಾನೆ, ಹರಾಮ್ ರೊಕ್ಕದೇನು ಯಾರ್ದು ಇರಂಗಿಲ್ಲ. 5 ನಿಮಿಷ ಒಳಗೆ ಫೋನ್ ಸ್ವಿಚ್ ಆಫ್ ಮಾಡ್ಯಾರ.
ಏನು ಹೇಳ್ಬೇಕು, ಏನು ಕೇಳ್ಬೇಕು ಅನ್ನೋದೇ ಅರ್ಥ ಆಗ್ಲಾರ್ದಂಗೆ ಆಗ್ಯದ ನೋಡಿ. ಈಗ ನಮ್ಮ ಮಾಮರಿಗೆ ಈ ವಿಡಿಯೋ ನೋಡಿದಾಗ ಗೊತ್ತಾಗ್ಬೇಕು ನಾವು ಫೋನ್ ಕಳ್ದದ ಅಂತ. ನಮ್ಮ ಮಾಮರಿಗೆ ಗೊತ್ತೈತ, ಭಜನಿನೇ ಮಾಡ್ತಾರೆ ಒಂದು. ಊರನ್ನವ್ರು ಯಾರೋ ತೊಗೊಂಡ್ರಿ ಅಂದ್ರೆ ಅವ್ರಿಗೆ ಗೊತ್ತಾಗ್ತದ. ಅವ್ರು ಈ ಕಡೆ ಹೋಗಾಗೆ ಬಂದ್ರ ರೋಡಿಗೆ ಹೋಗಿ, ನಮ್ಮ ಮನೆಗೆ ರೋಡಿಗೆ ಬಂದ್ರ ರೋಡಿಗೆ ನಮ್ಮ ಮನೆ ಅದ ರೀ. ಈ ಕಡೆ ಹೋಗಾಗೆ ಯಾರೋ ತೊಗೊಂಡಾರ. ತಾಯ್ತ ಅದ ಅದು. ಸುಮ್ಮ ಮಕ್ಕೊಂಡ್ಬಿಟ್ಟಾನೆ ಅಲ್ಲಿಗ. ನಮ್ದೆಲ್ಲ ಈಗ ಕಟ್ಟೋದು ಮಾಡೋದು ನಡ್ದಿತ್ರಿ. ಈಗ ಈ ಕಡೆ ಎಲ್ಲ ಸಾಮಾನ್ಯ ಎಲ್ಲ ಇಷ್ಟು ತಲೆ ಖರಾಬ್ ಆಲತ್ತದ ಭಯಂಕರ. ಇಲ್ಲಿ ನೋಡಿ, ನಮ್ಮ ದಿಲ್ಲಿ ಹೋಗ್ಲಕ್ಕ ನಮ್ಮ ಅತ್ತೆಯವ್ರು ಇಲ್ಲಿ ಪುಂಡಿ ಪಲ್ಯ ಅದು ಸೋಸ್ಲತ್ತಾರ. ನಾ ನಮ್ಮ ನಾದ್ನಿ ಕಲ್ತ್ ಎಲ್ಲ ಸಾಮಾನೆಲ್ಲ ಕಟ್ಟಿದೆ. ಇಬ್ರು ಕಲ್ತ್ ಕೇಸಿಂದ್ರ ಬಡ ಬಡ ಸಾಮಾನು ಕಟ್ಟದಾಗೆ Santosh ಉಂಡಿದ್ವಿ. ಈಗ ಎಲ್ಲರೂ ಇಲ್ಲಿ ಮಾತಾಡ್ಕೋತ ಕೂತಾರ, ಮನ್ನಪ್ಪಣ್ಣ ಅದು ಎಲ್ಲರೂ. ಆಯ್ತು, ಕಟ್ಟದಾಗ್ಯದ ಒಂದಿಷ್ಟಲ್ಲಿ ಹೋಗಿ ಇನ್ನೊಂದಿಟ್ಟು ಕರಿಬೇವು ತೊಗೊಂಬರ್ತೀನಿ ರೀ ಈಗ ಬಡ ಬಡ. ಇದು ನೋಡ್ರಿ, ಇದು ಕರಿಬೇವು ಗಿಡ ಅದ ನೋಡ್ರಿ. ಕರಿಬೇವು ಗಿಡದಾಗಿಂದ ಈಗ ನಮ್ಮ ನೆಗಣಿ ನೋಡ್ರಿ, ಈಗ ಪೂರಾ ಕರಿಬೇವು ಒಂದು ಇದು ದಂಟಲ್ಲಿ ಕಿತ್ ಕೊಟ್ಟಾಳ. ಈಗ ಪೂರನೇ ಇದಕ್ಕೆ ಕಡ್ದಾಳ ನೋಡ್ರಿ ಈಗ. ಏ ಈಕಿ ಇವ್ರಿಗೆ ಎಷ್ಟು ಖುಷಿ ನೋಡ್ರಿ ಈಗ. ಹ್ಞೂ, ಇವ್ರಿಗೆ ಎಷ್ಟು ಖುಷಿ ನೋಡ್ರಿ ಈಗ. ಇವು ಆಗಲ್ಲ ಅಂದ್ಯಾ, ಇವು ಗಿಡ ಆಗಲ್ಲ ಅಂದ್ಯಾ?
ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಇವೆಲ್ಲ ದಂಟಗಳು ಕಿತ್ತಲತ್ತಳ.
ಅಲ್ಲ, ಮತ್ತೆ ಅಲ್ಲಿ ಸಬ್ಸಿ ಪಲ್ಯ ಕಟ್ ಮಾಡತ್ತಾರ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಖುಷಿನಿಂದ Santosh ಅವ್ರು ಹೂವು ತೊಗೊಂಬಂದಿರು. ನೋಡ್ರಿ ಈಗ ಇಷ್ಟೆಲ್ಲ ಹೂವು ತೊಗೊಂಬಂದಿರು. ಕಾಯ್ಕೊಂಡು ಎಷ್ಟೆಲ್ಲ ವಿಡಿಯೋಸ್ ಮಾಡಬೇಕು, ಏನೇನೋ ಮಾಡ್ಬೇಕಂತ ಎಷ್ಟು ಖಾಯಿಸಿತ್ತು ನನಗೆ. ನಮ್ಮ ನಾದ್ನಿಗೆ ಇಬ್ಬರಿಗೆ ತೊಗೊಂಬಂದನ್ರಿ. ಹಿಂಗೆ ಒಂದು ಮೊಳ ತೊಗೊಂಬಂದಿದ್ವಿ, ಅನಾರ್ ನಾಲ್ಕು ಮೊಳ ತೊಗೊಂಬಂದ ನೋಡ್ರಿ ಈಗ ಹೂವು. ನಾಲ್ಕು ಐದು ಮೊಳ ಅದ ರೀ ಇದು. ಇಷ್ಟು ಈಗ ಹಿಂಗೆ ಹಾಕೋದಿ. ಏ ಹೂವು ಹಾಕೊಂಡು Santosh ಅವ್ರು ಹೂವು ತಂದಿರು, ಹೂವು ಹಾಕ್ಯಾರ, ಮಸ್ತನತ್ತ ವಿಡಿಯೋಸ್ ಮಾಡಿದ್ವಿ ಚಂದನತ್ತ. ಯಾಕಡೆ ಹೊಂಟಿರಿ? ನಾಚ್ಕೋಬೇಡ್ರಿ. ಏನ್ರಿ Santosh ಅವ್ರಿ, ನಾಚ್ಕೊಂಡ್ರೆ ಹೆಂಗ್ರಿ? ಹೂವು ಗಿವ ತಂದೀವು. ಬಟ್ ನಮ್ಮದು ಫೋನ್ ಕಳೀತ್ರಿ, ಏನು ಹೇಳಪ್ಲೇ ಇಲ್ಲ, ಮಾಡಪ್ಲಿಲ್ಲ, ಫುಲ್ ಡಿಸ್ಟರ್ಬ್ ಏನೋ ನಪ್ಲೇಲಿ ಹೂವು ಹಾಕೊಂಡು ಕೂತೀನಿ ನೋಡ್ರಿ ಈಗ. ಈಗ ನೋಡ್ರಿ, ಈಗ ನಾ Santosh ಈಗ ಪೆಟ್ರೋಲ್ ಹಾಕಿಸ್ಕೊಳತ್ತೀವಿ ಗಾಡಿಗೆ. ಚಿಕ್ಕು ಮಿಕ್ಕೊಂಡು ಟಿಕೆಟ್ ವೇಟಿಂಗ್ದಾಗ ಇತ್ತಲ್ರಿ, ಇದು ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಕ್ಯಾನ್ಸಲ್ ಆಗ್ಬಿಟ್ಟು ಈಗ ವಾಪಸ್ ಮತ್ತೆ ಗಾಣಗಾಪುರ್ಗೆ ಹೋಗ್ಲಕತ್ತೀರಿ ಅವ್ರು ಟಿಕೆಟ್ ಮಾಡ್ಸಕ. ಇನ್ನು ನಮ್ಮ ಟೈಮೇ ಸರಿಯಾಗಿಲ್ಲೋ ಏನೋ, ನಮ್ಮ ಹಣೆ ಬಾರಿ ಖರಾಬ್ ಅದನೋ ಏನೋ ಗೊತ್ತಾಗಲ್ಲ ನೋಡ್ರಿ ನಮ್ದು.
2 ಗಂಟೆ ಏಡ್ತದ.
ಸ್ಟೇಷನ್ ದೂರ ಇದು.
ಗಾಣಗಾಪುರ್ಗೆ ಹೋಗ್ಲಕತ್ತೀವಿ ನೋಡ್ರಿ. ಅದರ ರೋಡ್ ಇಷ್ಟು ಖರಾಬ್ ಅದ ರೀ ಫ್ರೆಂಡ್ಸ್, ಜಗ್ಗಿ ಖರಾಬ್ ಅದ ನೋಡ್ರಿ. ರಾತ್ರಿ ಹೊತ್ತು ಯಾರು ತಿರ್ಗಾಡ್ತೀರಿ? ಆರಾಮ್ಸೆ ತಿರ್ಗಾಡಿ. ರೋಡ್ ಮಾತ್ರ ಜಗ್ಗಿ ಖರಾಬ್ ಅದ. ಬಂದೆ ನೋಡ್ರಿ ನಾವು ರೈಲ್ವೆ ಸ್ಟೇಷನ್.
ಇಲ್ಲೇ ಹಚ್ಚನ ಗಾಡಿ.
ಇಲ್ಲೇ ಹಚ್ಚನಲ್ಲ ಅಣ್ಣ.
ಇಳಿ.
ಇಲ್ಲೇ ನಿಂತನಲ್ಲ ರವಿ ಅಣ್ಣ.
ಸರಿ, ಇಳಿ ಪಾಟ್ನೆ ಅವು ಬಿಡು ಆಮ್ಯಾಗ.
ಆ ಕಡೆ ಇಲ್ಲ, ಲೈಟ್ ಮೊದಲು ಬಂದವ ನೋಡ್ರಿ ಇಲ್ಲಿಗ. ನೋಡ್ರಿ, ಇಲ್ಲಿಗ ಟಿಕೆಟ್ ಮಾಡ್ಸಕ್ ಬಂದ್ವಿ. ಅವರು ಟಿಕೆಟ್ ಕೊಡಲ್ಲಾಗ್ಯಾರ. ವೇಟಿಂಗ್ ಟಿಕೆಟ್ ಕೊಡೋಣ ಅಂದ್ರೆ ಅವರು ಅದು ಭೀ ಕೊಡ್ಲಕ್ ರೆಡಿ ಇಲ್ಲ. ಅವರು ಕೊಡಂಗಿಲ್ಲ. ಟೈಮ್ ಓವರ್ ಆಗ್ಬಿಟ್ಟದ, 8 ಆಗ್ಲಕತ್ತದ. ಆ್ಯಕ್ಚುಲ್ದಾಗ 8 ಗಂಟೆಗೆ ಚಾಟ್ ಪ್ರಿಪೇರ್ ಆಗ್ತದಲ್ರಿ. ಆ್ಯಂಡ್ 8 ಗಂಟೆನೇ ಡೆಲ್ಲಿ ಇದು ಬ್ಯಾಂಗ್ಳೂರಿಂದ ಬಿಟ್ಟದ್ರಿ. ಈಗ ಆಲ್ರೆಡಿ ಗಾಡಿ ಈಗ ಬಿಡ್ತದ್ರಿ. ಈಗ ಮಾರ್ನಿಂಗ್ ಮಾರ್ನಿಂಗ್ ಬರ್ತದ ನೋಡ್ರಿ ಇಲ್ಲಿ. ಸೊ ಈಗ ನಾವು ಇಲ್ಲೇ ರೈಲ್ವೆ ಸ್ಟೇಷನ್ದಾಗ ಇದ್ದೀವಿ. ಇಷ್ಟು ತಲೆ ಖರಾಬ್ ಆಗ್ಲತ್ತದ, ಎಕ್ದಮ್ ದಿಮಾಗ್ ಸಟಕ್ ಸಲತ್ತದ ನೋಡಿ. ನಮ್ಮ ಮನೇಲೇ ಇಷ್ಟು ಸ್ಪೀಡಾಗಿ ಬಂದೀವಿ ನಾವು, 20 ನಿಮಿಷನಾಗ ಬಂದೀವಿ ನೋಡ್ರಿ ಚೌಡಾಪುರ್ನಿಂದ ಗಾಣಗಾಪುರ್ಗೆ ರೀ. ಇದು ಗಾಣಗಾಪುರ್ ರೈಲ್ವೆ ಸ್ಟೇಷನ್ ಅದ ನೋಡ್ರಿ. ಈಗ ಅವ್ರು ಟಿಕೆಟ್ ತಗ್ಸತ್ತಲ್ಲ ನೋಡ್ರಿ. ಎಕ್ಸಾಕ್ಟ್ ಟೈಮ್ ಈಗ 8 ಆಗಿ 2 ನಿಮಿಷ ಆಗ್ಯದ. ಸೊ ನಾವು ಇಲ್ಲಿಗೆ ಇದ್ದೀವಿ ನೋಡ್ರಿ ರೈಲ್ವೆ ಸ್ಟೇಷನ್ದಾಗ. ನೋಡ್ರಿ, ಇಲ್ಲಿ ಭೀ ಟಿಕೆಟ್ ಸಿಗ್ಲಿಲ್ಲ ರೀ. ಚಿಕ್ಕೋಣಂದು ಮಿಕ್ಕೋಣ ಟಿಕೆಟ್ ಸಿಗ್ಲಿಲ್ಲ. ಹೆಂಗೆ ಹೋಗ್ಬೇಕು, ಏನು ಬಾರೋ, ಒಂದು 5 ನಿಮಿಷ ಅಣ್ಣ ಬರ್ರಿ. ಧುಮ್ಮ ಚಲೆ ಧುಮ್ಮ ಚಲೆ ಮಾಡೀರಿ. ಏ ಜಂಪಿಂದ ಹೇಳ್ತೀನಿ, ಒಂದು ಫೋನ್ ಕಳ್ಕೊಂಡು ನನ್ಗೆ ಗೊತ್ತದ. ಆ ಜಂಪಿನ ಕಾಲಾಗ ಅಲ್ಲೇ ಊರಾಗೆ ಬಿದ್ದದ ನೋಡು. ಊರಾಗ ಜಂಪ್ ಅವ ನೋಡು ಅಲ್ಲಿ ಇದ್ರ ಬಲ್ಲಿ ಮಡ್ಡಿ ಬಲ್ಲಿ.
ಜಂಪ್ ಇಲ್ಲ ಫಸ್ಟಿಂದು. ಆ ಜಂಪ್ಲೆ ಮಡ್ಡಿ ದಾಟಾಟಿಗೆ ಬಿದ್ದ ನೋಡಿ.
ಬಿದ್ದ. ಹೆಂಗ್ ಮಾಡ್ಬೇಕು ಹೇಳೋಣ? ಹೋಗೋ ಟೈಮ್ನಾಗ ಐನ್ ಒಟ್ಟು ಡೆಲ್ಲಿಗೆ ಹೋದಾಗ ಒಂದು ಇರ್ಬೇಕು ಅದು. ಅದು ಎಲ್ಲಿ ಛಾಜ ಅದ ಅದು. ಅದು ಛಾಜ ಇರಲಿಲ್ಲ ನಿಂಗೆ ಗೊತ್ತಲ್ಲ, ನಡೆಯಲಿಲ್ಲ ಅಂದ್ರೆ. ನೋಡ್ರಿ, ಈಗ ಪಟ್ರಿ ದಾಟಿ ಹೋಲಕತ್ತೀವಿ ನೋಡ್ರಿ. ಅಲ್ಲೇನೋ ಮಜ್ಜಿಗೆ ಸಿಗ್ತದಂತ ಎಲ್ಲರ ತಲೆ ಗರಂ ಆಗ್ಯದ್ರಿ. ಮಜ್ಜಿಗೆ ಕುಡ್ಲಿಕ್ಕೆ ಹೋಲತ್ತೀವ್ರಿ ನಾವು. ಏನು ಬಕ್ಕು ತಲೆ ಗರಂ ಆಗ್ಯದ ನೋಡೋಣ ಈಗ. ಬರ್ರಿ ಹೋಗಮ್. ಪಟ್ರಿ ಮ್ಯಾಗ ನಿಂತ ಸಾಯ್ಬೇಕಂದ್ರೆ ಭೀ ನೋಡ್ರಿ, ಮನುಷ್ಯಾಗ ಸಾಯಷ್ಟು ಧೈರ್ಯ ಇರಲ್ಲ ನೋಡಿ. ಏಯ್ ಏ ನನಗೆ ಎತ್ತವ ನೀನು ನಿಂದ್ರ. ನಡಿ ಹೋಗಮ್ ನಡಿ. ನಾವು ನೋಡ್ರಿ ಇಲ್ಲಿ ಈಗ ಮಜ್ಜಿಗೆ ಕುಡ್ಲಿಕ್ಕೆ ಬಂದೀವಿ ನೋಡ್ರಿ ಇಲ್ಲಿ ಶಾಪಿಗೆ. ಶಾಪ್ ಹೆಸರು ಸೊ ಈಗ ಮಜ್ಜಿಗೆ ಕುಡ್ಕೊಂಡು ಹೋಗೋಮ್ರಿ. ಪೇಡ.
ಪೇಡ ಪೇಡನೇ.
<laughs> ಪೇಡ ಪೇಡನೇ ಮಂದಿ. ಬರ್ರಿ ಈಗ ಮಜ್ಜಿಗೆ. ಸರಿಗವರಿದ್ದಾನೆ. ಒಂದು ಟೈಪ್ ಹ್ಯಾಂಗ್ ಫ್ಲೇವರ್ ಹೊಂಟದ ಗೊತ್ತಾ? ಚೀಸ್ ಫ್ಲೇವರ್ ಹೊಂಟದ. ಹೌದಿಲ್ಲ? ಚೀಸ್ ಫ್ಲೇವರ್ ಹೊಂಟದಲ್ಲ ಅದ್ರೊಳಗೆ. ನೋಡ್ರಿ, ಎಕ್ದಮ್ ಪ್ರಾಪರ್ ಖೋವಾದ ಪೇಡಾವ ಅಂತ ನೋಡ್ರಿ ಇವು. ಸ್ವೀಟು.
ಚಂದ ವಾಸನೆ ನೋಡಿದ್ರೆ ಗೊತ್ತಾಗ್ತದೆ. ಹೆಂಗಣ್ಣ ಪೇಡ?
ನಮ್ಮ ಕಡೆ ಹಂಗೆ ಸಿಗಲ್ಲ. ಆಯ್ತು, ಮಜ್ಜಿಗೆ ಪೇಡ ತಗೊಂಡು ಹೊಂಟೇವ್ರಿ. ಆ್ಯಕ್ಚುಲ್ದಾಗ ನಾವು ಮಜ್ಜಿಗೆ ಪೇಡ ತಗೊಳಕ್ ಬಂದಂಗೆ ಇದು ಬಾ ಗಾಣಗಾಪುರ್ ನಡ್ರಿ. ವಾಪಸ್ ಮನೆಗೆ ಹೊಂಟೀವಿ ನೋಡ್ರಿ. ಇವ್ರು ಸ್ಕೂಟಿ ತೆಗಿಲಿಕತ್ತಾರ, ಈ ಕಡೆ ಅಣ್ಣ ಈ ಕಡೆ ಆಟೋ ತೆಗಿಲಿಕತ್ತಾರ. ಸೊ ಬರ್ರಿ, ಹೋಗಮ್ರಿ. Santosh, ಇಲ್ಲಿ ಕಿಲ್ ಕೇಳು, ಹೆಂಗ ಅನಸ್ತು ನೀನು?
ಏ ಭಾರಿ ಲಸ್ಸಿ.
ಹಾಂ, ಐನ್ ಹೋಗೋ ಟೈಮ್ನಾಗ ಹೆಂಗೆ ಅನಿಸ್ತು? ಐನ್ ಹೋಗೋ ಟೈಮ್ನಾಗ ಹೆಂಗೆ ಅನಿಸ್ಲತ್ತದ ನಿನಗೆ? ನಾಳೆ ಬೆಳಗ್ಗೆ ನಮ್ಮ ಟ್ರೈನ್ ಅದ ರೀ ಫ್ರೆಂಡ್ಸ್, ನಾವು ಡೆಲ್ಲಿಗೆ ಹೋಗ್ಬೇಕು. ನಾನು ರೇವಣ್ಣ ನೀರು ತೊಗೊಂಡು ಕೇಸಿನ ನೀರು ಕುಡ್ದೆವು. ಬೇಕ್ರಿದವ್ರು ಅಣ್ಣ ಕೇಳಕತ್ತಾರ, ಇವು ಯಾಕೋ ವಿಡಿಯೋನೇ ಮಾಡಲಾಗಿರಲ್ರಿ ನೀವು ಅಂತ ಕೇಸಿನ. ನಂದು ಸ್ವಲ್ಪ ಮೂಡ್ ಆಫ್ ಅದಪ್ಪ ನಂದು ಅಂತಂದೆ. ಸೊ ಹೌದು, ಯಾಕೆ ಅಂತಲತ್ತಿರು. ನಾನು ನಾಳೆ ದಿಲ್ಲಿಗೆ ಹೋಗ್ಲಕತ್ತೀವಿ ಅಂತಂದೆ. ಸೊ ಹೌದು ಅಂತಲತ್ತಿರು. ಸೊ ಈಗ ಅಂಡ ಪಪ್ಸ್ ತಗೋತೀನಿ ನನಗೆ ರೇವಣ್ಣಗೆ. ಬಾ ಅಣ್ಣ, ಅಣ್ಣ. ನೋಡ್ರಿ, ಈಗ ನಾವು ಕೇಕ್ ಅದು ತಗೋಬೇಕಂದ್ರೆ ಬಿಟ್ಟೆವು. ಇಲ್ಲಿ ನಮ್ಮ ಅಣ್ಣ ನಾವೆಲ್ಲರೂ ಕಲ್ತ್ ಕೇಸಿನ ಅಂಡ ಪಪ್ಸ್ ತಿನ್ನತ್ತೀರಿ. ಬರ್ರಿ, ಅಂಡ ಪಪ್ಸ್ ತಿನ್ನಮಂತ.
ನೋಡಿ, ತಿನ್ನೋದಿನದೆಲ್ಲ ಆಯ್ತು. ಈಗ ಶಿಸ್ತು ನೀರು ಕುಡ್ಲಿಕತ್ತಾರ ವಾ.
ಏನು ಮಾಡಮ್ರಿ, ಲೈಫ್ ಅನ್ಬೇಕ ಕಷ್ಟ ಸುಖ ಅಂದ್ರೆ ಇದ್ದಿದ್ದೇ ಅದ ರೀ, ಹೌದಿಲ್ಲ? ಬಟ್ ನಮಗೆ ನಾವು ಹೆಲ್ದಿಯಾಗಿ ಇಟ್ಕೊಂಡ್ರೆ ಎಲ್ಲ ನಡೀತದ. ಅಂಡ ಪಪ್ಸ್ ಅಂದ್ರೆ ಪಾನಿಪುರಿ, ಹನಿ ಕೇಕ್ ಅಂದ್ರೆ ನಂಗೆ ಭಾಳ ಇಷ್ಟ. ಇಲ್ಲಿ ಬಂದಾಗ ಒಂದ್ಸಲ ಅಷ್ಟೇ ನಾವು ತಿಂತೀವ್ರಿ, ಜಾಸ್ತಿ ಅಲ್ಲೇನು ಜಾಸ್ತಿ ನಾವೇನು ತಿನ್ನಂಗಿಲ್ಲ. ಸೊ ಈಗ ನೀರದು ಕುಡ್ದು ಮನೆಗೆ ಹೋಗಮ್ರಿ. ಈಗ ಸಂಜೆ ಊಟನೂ ಹೋಗಂಗಿಲ್ಲ, ಏನೂ ಆಗಂಗಿಲ್ಲ ಈಗ.
ನಡ್ರಿ.
ನೋಡಿ ಫ್ರೆಂಡ್ಸ, ಪೇಡ ತೊಗೊಂಬಂದಿರಿ. ಫೋನ್ ಕಳ್ದಿದ್ದು ಖುಷಿಗೋಸ್ಕರ. ಯಾರ ಮನ್ಯಾಗ ಖುಷಿನಿಂದ ಪೇಡ ತರ್ತಾರೆ, ಬಟ್ Santosh ಅವರು ಪೇಡ ಕೊಡ್ಸ್ಯಾರ ನೋಡ್ರಿ. ಸೊ ಎಕ್ದಮ್ ಪ್ಯೂರ್ ಖೋವಾ ಪೇಡ ಅವ.
ಖುಷಿದಾಗ್ರೆ ತಂದಿಲ್ಲ.
ಎಲ್ಲೋ ಈಗ ಖುಷಿದಾಗೆ ತಂದಿಲ್ಲ.
ಚಿಕ್ಕಿ ತಂದಿ.
पापा, कंग्रेचुलेशन फोन घुमाने के लिए।
ಚಿಕ್ಕಿ ತಂದಿ.
ಹಿಂಗೆ ಇಳಿಸಿ ಹಿಂಗೆ ಒಕ್ಕಾಡ್ಬೇಕತ್ರಿ.
ಯಾಕ?
ನನಗೆ ಗೊತ್ತಿಲ್ಲ, ಇದು ನಾನೇ ತೋತೀನಿ. ಹಿಡಿ ಬಬ್ಲಿ, ನೀನೇ ತೋ. ಈಗ ಆಯ್ ಕೊಡು, ಅತ್ತಿ ಕೊಡು, ಪಪ್ಪ ಕೊಂಡು ಕೊಡು.